ಯದ್ಭಾತೈ ಯಚ್ಚ ಭೌಮ್ಯಂ ವೇದಗುಂ ಭರವಂ ಯದ್ಭಾತೈ ಯಚ್ಚ ಭೌಮ್ಯಂ.
ನೋಡ್ರಿ ಈ ಕಡೆ ಅಣ್ಣ, ಈ ಕಡೆ ನೋಡಿ ಎಲ್ಲ.
ಇವತ್ತು ಆ ಚಿಂತನೆ ಮಾಡ್ತಕ್ಕಂಥ ರೀತಿಯ ಹಿಂದುಳಿದಿರ್ತಕ್ಕಂಥ ತಾಲೂಕಾಗಿತ್ತು. ಈಗ ಅತ್ಯಂತ ಪ್ರಗತಿಪರವಾಗಿರ್ತಕ್ಕಂಥ ತಾಲೂಕಾಗಿದೆ ಅಂತ ಆಗ್ತಾ ಇದೆ. ಮತ್ತು ಎಲ್ಲೋ ಒಂದು ಕಡೆಗೆ ಎಲ್ಲಿವರೆಗೂ ಕೂಡ ಆ ಈ ಹೋರಾಟಕ್ಕೆ ಆ ಚಾಲನೆ ಕೂಡ ಸಿಕ್ಕಿದೆ. ಬಹುಶಃ ಎಲ್ಲೋ ಒಂದು ಹೋರಾಟವನ್ನ ಮಾಡಿದ್ರು, ಅಧಿಕಾರಿಗಳ ಗಮನಕ್ಕೆ ತಂದ್ರು, ಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡಿದ್ರು. ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆ ಈಗಾಗಲೇ ಆ ಯೋಜನೆ ಪರಿಪೂರ್ಣ ಒಂದು ಅರ್ಧ ಮುಗಿದು ನಮಗೆ ತುಮಕೂರು ಮತ್ತು ಸಿರಾಕ್ಕೆ ಬರುವಂತ ಹಂತದಲ್ಲಿ ಈಗ ಕಾಮಗಾರಿ ಪೂರ್ಣವಾಗಿ ಕಾಮಗಾರಿ ಮುಗಿದಿದೆ, ನೀರು ಬರ್ಬೇಕಾಗಿದೆ. ಈ ವರ್ಷ ನೀರು ಬಂತು, ನೀರು ಬಂದ್ರು ಕೂಡ ಆ ನೀರು ಸರಿಯಾಗಿ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಆ ನೀರನ್ನ ವಾಣಿ ವಿಲಾಸಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಇವತ್ತು ವಾಣಿ ವಿಲಾಸ ಸುಮಾರು ಇಪ್ಪತ್ತ ನಾಲ್ಕು ಟಿ ಎಂ ಸಿ ಅಷ್ಟು ನೀರು ಇವತ್ತು ತುಂಬಿರ್ತಕ್ಕಂಥದ್ದು. ಅಂದಿನ ಮಹಾರಾಜರು ಕಟ್ಟಿದಂತ ಆ ಡ್ಯಾಮ್ಗೆ ಇಪ್ಪತ್ನಾಲ್ಕು ಟಿ ಎಂ ಸಿನ ನೀರು ಹರಿಸಿರ್ತಕ್ಕಂಥದ್ದು ಬಹುಶಃ ಇದು ಮೂರನೇ ವರ್ಷ ಅಂತೇಳಿ, ಆ ಇಪ್ಪತ್ತೆರಡನೇ ಒಂದ್ಸರಿ, ಈಗ ಒಂದ್ಸರಿ, ಮತ್ತೆ ಹಿಂದೆ ಒಂದ್ಸರಿ, ಮೂರು ವರ್ಷ ಮಾತ್ರ ಕೋಡಿ ಬೀಳೋದಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಭದ್ರಾ ಮೇಲ್ದಂಡೆ ಯೋಜನೆ ಪರಿಪೂರ್ಣವಾಗಿ ಮುಗಿಬೇಕಾದಾಗ ನನ್ನ ಉದ್ದೇಶನೂ ಅದೇ ಆಗಿತ್ತು. ನಾನು ದೆಹಲಿಯಲ್ಲಿ ವಿಶೇಷ ಪ್ರತಿನಿಧಿಯಾಗಿ ಜವಾಬ್ದಾರಿಕೆಯನ್ನು ತೆಗೆದುಕೊಂಡಾಗ ನಾವು ಅನೇಕ ಬಾರಿ ನೀರಾವರಿ ಸಚಿವರು, ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಆದಿಯಾಗಿ ಎಲ್ಲರನ್ನೂ ಕೂಡ ಸೇರಿ ನಾವು ಅಲ್ಲಿ ಪ್ರಯತ್ನವನ್ನ ಮಾಡಿದ್ವಿ. ಎಲ್ಲ ಒಂದು ಕಡೆಗೆ ರಾಜಕೀಯದಲ್ಲಿ ಏನಾಗಿದೆ ಅಂದ್ರೆ, ಒಂದು ಚುನಾವಣೆಗಳ ಪೂರ್ವದಲ್ಲಿ ನಾವು ಜನರುಗಳಿಗೆ ಏನು ಮತವನ್ನ ವಚನವನ್ನ ಕೊಟ್ಟಿರ್ತೀವಿ ಅಂತಕ್ಕಂಥದ್ದನ್ನ ಬಹುತೇಕದವರು ಎಲ್ಲ ಪಕ್ಷದವರು ಕೂಡ ಮರೆಯುವಂತ ಕೆಲಸ ಆಗ್ತದೆ. ಇವತ್ತು ಎಲ್ಲ ಒಂದು ಕಡೆಗೆ ಆ ಆ ಯೋಜನೆಗೆ ಪ್ರೋತ್ಸಾಹವನ್ನ ಕೊಟ್ಟಂತ ಸಂದರ್ಭದಲ್ಲಿ ಯೋಜನೆ ಮುಗಿಬೇಕಾಯ್ತು, ಇಷ್ಟೊತ್ತಿಗೆ ಮುಗಿಬೇಕಾಗಿತ್ತು, ಆದ್ರೂ ಕೂಡ ಇನ್ನು ಮುಗಿಯೋದಕ್ಕೆ ಸಾಧ್ಯ ಆಗಿಲ್ಲ. ಈ ರಾಜಕೀಯ ಜಂಜಾಟದಲ್ಲಿ ಒಂದು ಒಂದು ಗೊಂದಲದ ಗೂಡಾಗಿದೆ. ಹಾಗಾಗಿ ಎಲ್ಲ ಒಂದು ಕಡೆಗೆ ಒಂದು ಸ್ಪಷ್ಟವಾದಂತ ನಿರ್ಧಾರವನ್ನು ತೆಗೆದುಕೋಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಕೂಡ ನಾವು ವಾಸ್ತವ ಇರತಕ್ಕಂಥ ಸಂಗತಿ ಅನ್ನುವಂತಕ್ಕಂಥದನ್ನ ತಿಳಿಸಿದ್ದೇನೆ ಅಂತಕ್ಕಂಥ ಮಾತನ್ನ ಹೇಳಿ, ಯಾವುದೇ ರೀತಿಲಾದ್ರೂ ಕೂಡ ಅದನ್ನ ಜನಗಳ ಮುಂದೆ ಬಂದು ಹೇಳೋದಕ್ಕೆ ಹೆಚ್ಚಾಗಿ ಆ ಯೋಜನೆಗಳನ್ನ ಮುಗಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು. ಆ ಯೋಜನೆಗಳನ್ನ ಆದಷ್ಟು ಮುಗಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಆ ಹೇಳ್ಬೇಕಾದಾಗ ಇವತ್ತು ಸ್ವಾಮೀಜಿಗಳ ಮತ್ತು ಆ ಪರಮಾತ್ಮನ ಆಶೀರ್ವಾದ ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದ್ರ ಜೊತೆಗೆ ಅದೇ ರೀತಿಯಾಗಿ ಎತ್ತಿನೊಳೆನೂ ಕೂಡ ಎತ್ತಿನ ಎತ್ತಿನೊಳೆನೂ ಕೂಡ ನಮಗೆ ಒಂದು ರೀತಿಯಾಗಿ ಕುಡಿಯೋ ನೀರಿಗೆ ಒಂದು ವರದಾನ ಆಗ್ತಕ್ಕಂಥ ರೀತಿಯಲ್ಲಿ ಯೋಜನೆ ಬರ್ತಾ ಇದೆ. ಇವತ್ತು ಸಿರಾಕು ಕೂಡ ಎಲ್ಲ ಹಳ್ಳಿಗಳಿಗೂ ಕೂಡ ನೀರು ಕೊಡ್ತಕ್ಕಂಥ ಯೋಜನೆ ಕೂಡ ತಯಾರಾಗಿರ್ತಕ್ಕಂಥದ್ದು. ಅದನ್ನ ಯೋಜನೆಗೆ ಯೋಜನೆ ಇವತ್ತು ಮಂಜೂರಾತಿಯನ್ನ ಆದಷ್ಟು ಬೇಗ ಅಂದ್ರೆ ಇನ್ನು ಎರಡು ಮೂರು ತಿಂಗಳಲ್ಲಿ ಮಂಜೂರಾತಿಯನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ನನ್ನ ಬಾಲೆಗೆ ಬಿದ್ದಿದೆ, ಅದನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮುಂದೆ ಇವತ್ತು ಸಿರಾದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ಆ ಶಾಶ್ವತವಾಗಿ ಬರಗಾಲದ ಮುಕ್ತವಾಗಿರ್ತಕ್ಕಂಥ ತಾಲ್ಲೂಕು ಅಂತ ಹೇಳಿ ಆಗ್ಬೇಕಾದಾಗ ಈ ಎಲ್ಲ ನದಿಗಳ ನೀರು ಇಲ್ಲಿ ಬಂದಾಗ ಮಾತ್ರ ಸಾಧ್ಯ ಆಗ್ತದೆ. ಈಗ ಒಂದು ಬಂದಿದೆ, ಇನ್ನು ಎರಡು ಬರೋದ್ರಲ್ಲಿದೆ. ಬಂದಾಗ
ಈಗ ತಾನೇ ಜಯಚಂದ್ರ ಅವರು ಹೇಳಿದ್ರು, ಈ ಶಿರಾ ತಾಲೂಕಿನ ನೀರ್ ಹೆಂಗ್ ಬಂತು ಏನು ಅಂತ. ನಾನಾದ್ರೂ ಹೇಳೋದಿಷ್ಟೇ, ಇವತ್ತು ಸರಳವಾಗಿ ಹುಟ್ಟುಹಬ್ಬ ಸತತವಾಗಿ ಆಚರಿಸ್ಕೊಂಡು ಇವತ್ತು ನಮ್ ಶಿರಾ ತಾಲೂಕಿಗೆ ಈ ಬರಗಾಲ ಸಾವಿರ ಅಡಿ ಸಾವಿರದ ಇನ್ನೂರು ಅಡಿ ಕೊರೆದ್ರು ನೀರ್ ಸಿಗದಂತ ಕಾಲದಲ್ಲಿ ಸರಳವಾಗಿ ಆಚರಿಸ್ಕೊಂಡು ನಮ್ಮ ತಾಲೂಕಿನ ನೀರ್ ತರಲೇಬೇಕು ಪಣ ತೊಟ್ಟು ಇವತ್ತು ಎಲ್ಲಾ ಸರ್ಕಾರಿ ಅಧಿಕಾರಿಗಳನ್ನು ಜನಪ್ರತಿನಿಧಿಗಳನ್ನು ಇವತ್ತು ಕಿವಿ ಹಿಂಡಿ ಇವತ್ತು ಸತತವಾಗಿ ಹೋರಾಟ ಮಾಡಿ ಇವತ್ತೇನಾದ್ರೂ ಶಿರಾ ತಾಲೂಕಿಗೆ ನೀರು ಬಂದಿದೆ, ಹೇಮಾವತಿ ಇವತ್ತು ಇವತ್ತು ಶಿರಾ ತಾಲೂಕಿಗೆ ನೀರು ಬಂದಿದೆ ಅಂದ್ರೆ ಇವತ್ತು ಪರಮ ಪೂಜ್ಯ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಅಂತೆಲ್ಲ ನಾನಾದ್ರೂ ಹೇಳಕ್ ಬಯಸ್ತೇನೆ. ಇವತ್ತು ನಿಮಗೆ ಗೊತ್ತಿರ್ಬೋದು, ಇವತ್ತು ಕಳ್ಳಂಬೆಳ್ಳ ಕೆರೆ ಇರ್ಬೋದು, ಶಿರಾ ಕೆರೆ ಇರ್ಬೋದು, ಮದ್ಲೂರ್ ಕೆರೆ ಇರ್ಬೋದು, ಇವತ್ತು ಎಲ್ಲಾ ಕೆರೆಗಳು ತುಂಬಿ ಇವತ್ತು ನಾವು ನಾನ್ನೂರು ಐನೂರು ಒಳಗಡೆ ಇವತ್ತು ನೀರು ಕಾಣ್ತಾ ಇದ್ದೇವೆ. ಇವತ್ತು ಇವತ್ತು ಸ್ವಾಮೀಜಿಯವರು ಈ ತಾಲೂಕಿಗೆ ಈ ರಾಜ್ಯ ಈ ರಾಜ್ಯಕ್ಕೆ ಕೊಟ್ಟಂತ ಇವತ್ತು ನೀರು ನಿಜವಾಗ್ಲೂ ಸಹ ನಾವೆಲ್ಲರೂ ಅವ್ರನ್ನ ಮನಸ್ಸು ಪ್ರೇರಣೆಯಿಂದ ನಾವು ಜ್ಞಾಪನ ಮಾಡ್ಕೋಬೇಕಾಗ್ತೈತೆ. ಇವತ್ತು ನಾನಾದ್ರೂ ಹೇಳೋದಷ್ಟೇ, ಇವತ್ತು ಆ ಸ್ವಾಮೀಜಿಗಳು ಆ ಗುರುಗುಂಡ ಬ್ರಹ್ಮೇಶ್ವರ ಅವ್ರಿಗೆ ಒಳ್ಳೆ ಆಯಸ್ಸು, ಒಳ್ಳೆ ಐಶ್ವರ್ಯ ಕೊಟ್ಟು ಇವತ್ತು ತಾಲೂಕಿನಲ್ಲಿ ರಾಜ್ಯದಲ್ಲಿ ಒಳ್ಳೆ ಗುರುಗಳಾಗಿ ಪ್ರಜ್ವಲಿಸ್ಲಿ ಅಂತಲಾದ್ರೂ ನಾನಾದ್ರೂ ವೇದಿಕೆ ಮುಖಾಂತರ ಹೇಳ್ತಾ ಮತ್ತೊಮ್ಮೆ ಅವರಿಗೆ ಹೆಚ್ಚಿನದಾಗಿ ಆಯಸ್ ಕೊಡ್ಲಿ ಅಂತಲ್ಲ ದೇವರ ಗುರುಗುಂಡ ಬ್ರಹ್ಮೇಶ್ವರನ ನಂಜಪ್ಪಯ್ಯನ ಬೇಡ್ಕಂತ ನನಗೆ ಮಾತು.
ಮಾಡ್ತೇನೆ. ಇಲ್ಲಿ ಈ ಸರ್ವಕಾಲಿಕ ಸತ್ಯ, ಲಿಂಗಾಯತರು ಇರ್ಬೋದು, ಎರಡನೇ ಸ್ಥಾನದಲ್ಲಿ ಒಕ್ಕಲಿಗರು ಇರ್ಬೋದು, ತದನಂತರ ಬರ್ತಕ್ಕಂಥ ಬೇರೆ ಬೇರೆ ಜಾತಿಗಳು, ಇದು ಎಲ್ಲರಿಗೂ ಗೊತ್ತಿರುವಂತ ಇದೊಂದು ರೀತಿ ಓಪನ್ ಸೀಕ್ರೆಟ್, ಒಂದು ತೆರೆದ ಸತ್ಯ ಇದು. ಆದ್ರೂ ಕೂಡ ಎಲ್ಲ ಒಂದು ಕಡೆ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ರೀತಿ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿದೆ. ಇದು ಬೇಕಾಗಿತ್ತ? ಇವತ್ತು ಕೂಡ ಅವರು ಹೇಳ್ತಾರೆ, ಇಲ್ಲ ಇಲ್ಲ ನಾವು ಜಾತಿ ಗಣತಿ ಮಾಡ್ಲಿಲ್ಲ, ನಾವು ಒಂದು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಮೀಕ್ಷೆ ಮಾಡಿದ್ವಿ ಅಂತ. ಆದ್ರೆ ಅದೇ ಅವರು ಹೇಳ್ತಾರೆ, ಎಲ್ಲಾ ಕಡೆ ಬ್ರ್ಯಾಂಡ್ ಮಾಡ್ತಾರೆ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತೆ ಎಲ್ಲರೂ ಕೂಡ ಹೇಳ್ತಾರೆ ಇಲ್ಲ ಇಲ್ಲ ಇದು ಜಾತಿ ಗಣತಿ. ಆದ್ರೆ ಅದನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಹೇಳ್ತಾರೆ ಇದು ಜಾತಿ ಗಣತಿ ಅಲ್ಲ ಅಂತ. ಇದು ಬೇಕಾಗಿತ್ತ? ಆರ್ನೂರು ಕೋಟಿ ರೂಪಾಯಿ ಸರ್ಕಾರದ ಹಣವನ್ನ ಖರ್ಚು ಮಾಡಿ ಇದೆಲ್ಲ ಮಾಡಿ ಆಯ್ತು. ಈಗ ಅಲ್ಲಿ ಎಷ್ಟು ಜನ, ನಾವೆಲ್ಲ ಆತ್ಮಾವಲೋಕನ ಮಾಡ್ಕೊಳ್ಳೋಣ. ನನಗ್ ಗೊತ್ತಿದ್ದಂಗೆ ನಮ್ಮ ಮನೆಗಾಗ್ಲಿ ಅಥವಾ ನಮ್ಮ ಸಂಬಂಧಿಕರು ಅಥವಾ ನಮ್ಗೆ ಗೊತ್ತಿರೋ ಯಾರೇ ಮನೆಗಾಗ್ಲಿ ಆ ಜಾತಿ ಗಣತಿ ಮಾಡಿರೋರು ಹೋಗಿ ಮಾಡಿರುವಂತ ಉದಾಹರಣೆ ಇಲ್ಲ. ಹಾಗಾಗಿ ಈ ರೀತಿ ಗೊಂದಲ ಸೃಷ್ಟಿ ಮಾಡುವಂಥದ್ದು ಯಾಕೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ಬೇಕು ಅಂತ ಹೇಳಿದ್ರೆ, ಈ ರೀತಿ ಸಮುದಾಯ ಸಂಕಷ್ಟದಾಗಿದ್ದಾಗ ನಮ್ಗೆ ಮೊದಲು ಕಾಣೋದು ಹೋರಾಟ ಮನೋಭಾವ ಇರ್ತಕ್ಕಂತ ಆ ನಮ್ಮ ನಂಜಾವಧೂತ ಶ್ರೀಗಳು. ಎಲ್ಲ ಒಂದ್ ಕಡೆ ಈಗಾಗಲೇ ಅವರು ಆಲೋಚನೆ ಮಾಡ್ತಾ ಇದ್ದಾರೆ ಯಾವ ರೀತಿ ಇದನ್ನ ತೆಗೆದುಕೊಂಡು ಹೋಗ್ಬೇಕು. ಈಗಾಗಲೇ ಆ ಏನ್ ನಮ್ಮ ಲಿಂಗಾಯತರು ಮತ್ತೆ ವೀರಶೈವ ಲಿಂಗಾಯತ ಸಮಾಜದವರು ಕೂತ್ಕೊಂಡು ಆ ಸ್ವಾಮೀಜಿಗಳು ಸ್ಪಷ್ಟವಾದ ಸಮಾಜಕ್ಕೆ ಸಂದೇಶ ಕೊಟ್ಟಿದ್ದಾರೆ, ಇದ್ರ ವಿರುದ್ಧ ಒಂದು ಪ್ರಬಲವಾದಂತಹ ಹೋರಾಟ ಆಗ್ಬೇಕಾಗತ್ತೆ ಅಂತೇಳಿ. ಹಾಗಾಗಿ ನಾವು ಕೂಡ ಸ್ವಾಮೀಜಿಗಳ ಒಂದು ಆದೇಶಕ್ಕೆ ಕಾಯ್ತಾ ಇದ್ದೇವೆ. ಇದನ್ನ ಯಾವ ರೀತಿ ನಾವು ಇದನ್ನ ಆ, ಮಾಡ್ಬೇಕು, ಯಾವ ರೀತಿ ಹೋರಾಟ ಮಾಡ್ಬೇಕು ಮತ್ತೆ ಯಾವ ರೀತಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು ಅಂತೇಳಿ. ಯಾಕೆಂದ್ರೆ ಶಾಂತವಾಗಿದ್ದಂತ ತಿಳಿ ನೀರನ್ನ ಅದನ್ನ ಕಲಕಿ ಬಗಡ ಮಾಡುವಂತ ವ್ಯವಸ್ಥೆ ಇದೆಯಲ್ಲ, ನಾವೆಲ್ಲ ಅಣ್ಣ ತಮ್ಮಗಳ ತರ ಬದುಕೊಂಡು ಹೋಗ್ತಾ ಇರೋಂಥದ್ದು ಜಾತಿ ವ್ಯವಸ್ಥೆನಲ್ಲಿ. ಅದನ್ನ ಬಿಟ್ಬಿಟ್ಟು ಅದನ್ನ ಕಲಕಿ ಇವತ್ತು ನಮ್ಮ ನಮ್ಮ ಮಧ್ಯೆ ಬೇರೆ ಬೇರೆ ರೀತಿ ನಮ್ಮಲ್ಲಿ ಏನೂ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಒಕ್ಕಲಿಗರು ಜನಸಂಖ್ಯೆನಲ್ಲಿ ನಾವ್ ಎರಡನೇ ಸ್ಥಾನದಲ್ಲಿ ಇದೀವಿ. ಅವ್ರು ಏನು ಬರ್ಕೊಂಡು ಏನು ಮಾಡಿದ್ರು ಕೂಡ ಅಲ್ಟಿಮೇಟ್ಲಿ. ಆದ್ರೆ ಇವತ್ತು ಮೀಸಲಾತಿಗಾಗಿ ಅಂತ ಹೇಳಿದಾಗ ನಾವೆಲ್ಲ ಎಚ್ಚೆತ್ಕೋಬೇಕಾಗತ್ತೆ. ಈಗ ಯಾರನ್ನು ನಾವು ಇಲ್ಲಿವರೆಗೆ ಸ್ವಾಮೀಜಿ ಅಲ್ಪಸಂಖ್ಯಾತರಂತ ಕರೀತಾ ಇದ್ವಿ. ಆಶ್ಚರ್ಯ ಏನಂತ ಹೇಳಿದ್ರೆ ಎಪ್ಪತ್ತೈದು ಲಕ್ಷ ಜನಸಂಖ್ಯೆ ಇದೆ ಅಂತ ಹೇಳಿ ಎಪ್ಪತ್ತೈದು ಲಕ್ಷ ಜನಸಂಖ್ಯೆ ಇರೋರು ಅಲ್ಪಸಂಖ್ಯಾತರು ಹೇಗಾಗ್ತಾರೆ? ಕುಂಚಿಟಿಗ ಸಾರಿ ಒಕ್ಕಲಿಗ ಕುಂಚಿಟಿಗ ಒಕ್ಕಲಿಗ ಉಪಜಾತಿಗಳೇನಿದಾವೆ ಇವೆಲ್ಲ ಸೇರಿ ಅರವತ್ತು ಲಕ್ಷ ಜನ ಜನಸಂಖ್ಯೆ ಸುಮಾರು ತೋರಿಸಿದ್ದಾರೆ. ಹಾಗಾದ್ರೆ ಇಲ್ಲಿ ಅಲ್ಪಸಂಖ್ಯಾತರು ಯಾರು? ಒಕ್ಕಲಿಗರ ಅಥವಾ ಮುಸಲ್ಮಾನರ ಅಥವಾ ಲಿಂಗಾಯತರ ಯಾರು ಅಂತ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನನ್ನಲ್ಲಿ ನಾನು ಸ್ವಾಮೀಜಿಗಳಲ್ಲಿ ಒಂದು ಅವರ ಪಾದಾರವಿಂದಗಳಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ಇದು ಸಂಕಷ್ಟದ ಸಮಯ, ಸಮುದಾಯಕ್ಕೆ ವಿಶೇಷವಾಗಿ ಸಂಕಷ್ಟದ ಸಮಯ ಇದೆ. ಯಾವ ರೀತಿ ತಾವು ಈ ಸಮುದಾಯಕ್ಕೆ, ಈ ಭಾಗದ ರೈತರಿಗೆ ಒಂದು ಪರವಾಗಿ ಹೋರಾಟ ಮಾಡಿ ಒಂದು ನೀರಾವರಿ ಅವರ ಒಂದು ಆತ್ಮವಿಶ್ವಾಸದ ಸಂಕೇತ. ಇವತ್ತು ನಮ್ಮ ಸ್ವಾಮೀಜಿಗಳು ರೈತಾಪಿ ಜನರ ಆತ್ಮವಿಶ್ವಾಸದ ಸಂಕೇತ. ಏನಾದ್ರೂ ತೊಂದರೆ ಆದ್ರೆ ನಮ್ಮ ಸ್ವಾಮಿಗಳು ಇದ್ದಾರೆ ಅನ್ನೋ ಒಂದು ಧೈರ್ಯ ನಮ್ಮ ರೈತಾಪಿ ಜನಗಳಲ್ಲಿ ಇದೆ. ಹಾಗಾಗಿ ಅದೇ ರೀತಿ ಸಮುದಾಯ ನಮ್ಮ.
ನೀರಾವರಿ ಹಕ್ಕೊತ್ತಾಯ ಸಮಾವೇಶವನ್ನು ಪರಮ ಪೂಜ್ಯರು ಏನವರ ಒಂದು ಹುಟ್ಟುಹಬ್ಬದ ಆಚರಣೆಯನ್ನ ಮಾಡ್ಕೊಂಬತಕ್ಕಂತ ದಿನದಿಂದಲೂ ಕೂಡ ಇಲ್ಲಿವರೆಗೂ ಕೂಡ ಇವತ್ತು ನೀರಾವರಿಯ ಒಂದು ಶಕ್ತಿಯನ್ನ ಈ ತಾಲೂಕಿಗೆ ತಂದುಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಅದ್ರ ಬಗ್ಗೆ ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡ್ಬೇಕಾಯ್ತು. ಈಗಾಗಲೇ ನಮ್ಮ ನರಸಿಂಹಮೂರ್ತಿ ಮಾಸ್ಟರ್ ಹೇಳಿ ಎರಡ್ ಸಾವಿರದ ಐದನೇ ಇಸ್ವಿನಲ್ಲಿ ಈ ಒಂದು ತಾಲೂಕಿಗೆ ಯಾವುದೇ ಯೋಜನೆಗಳಿಂದಲೂ ಕೂಡ ನೀರು ಬರ್ತಕ್ಕಂತ ಲಕ್ಷಣಗಳು ಇರಲಿಲ್ಲ. ಆ ಸಂದರ್ಭದಲ್ಲಿ ಪರಮ ಪೂಜ್ಯರ ಒಂದು ದಿವ್ಯ ದೃಷ್ಟಿ, ಅವರ ಒಂದು ಪರಿಕಲ್ಪನೆ, ಈ ಒಂದು ಬಯಲುಸೀಮೆಯ ಪ್ರದೇಶಕ್ಕೆ ಶ್ರೀಮಠದಿಂದ ಏನಾದ್ರೂ ಕೂಡ ಒಂದು ಹೊಸ ಚೈತನ್ಯವನ್ನ, ಶಕ್ತಿಯನ್ನ ಈ ಭಾಗದ ರೈತರಿಗೆ ನಾನು ಕೊಡಬೇಕು ಎಂಬುದ್ರ ಮುಖಾಂತರ ಈ ಒಂದು ಹೇಮಾವತಿಯ ನೀರನ್ನ ಈ ಮದಲೂರು ಕೆರೆಗೆ ಬಿಡ್ಬೋದು, ಅದಕ್ಕೆ ಸರ್ಕಾರ ಇವತ್ತು ಆ ಪ್ರಯತ್ನವನ್ನ ಮಾಡಬೇಕು ಎಂಬ ಒಂದು ಒತ್ತಾಯವನ್ನ ತಮ್ಮ ಹುಟ್ಟುಹಬ್ಬದ ಪ್ರತಿ ವರ್ಷದಲ್ಲೂ ಕೂಡ ಅದನ್ನ ಒತ್ತಡವನ್ನ ಹೇರೋದಕ್ಕೆ ಪ್ರಯತ್ನ ಮಾಡಿದ್ರು. ಅವರ ಒಂದು ಪ್ರತಿಫಲವಾಗಿ ಇವತ್ತು ನಮಗೆ ಏನು ಆ ಹೇಮಾವತಿಯ ಜೊತೆಗೆ ಇವತ್ತು ಭದ್ರಾ ಇರ್ತಕ್ಕಂಥದ್ದಿರ್ಬೋದು, ಎತ್ತಿನಹೊಳೆ ಇರ್ತಕ್ಕಂಥದ್ದಿರ್ಬೋದು, ಇವತ್ತು ಮೂರು ಯೋಜನೆಗಳಿಂದಲೂ ಕೂಡ ಈ ಸಿರಾ ತಾಲೂಕಿಗೆ ಇವತ್ತು ನೀರನ್ನು ಒದಗಿಸ್ತಕ್ಕಂಥ, ನೀರು ಬರ್ತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ಇವತ್ತಿದ್ದಾವೆ. ಈಗಾಗ್ಲೇ ಆ ನೀರನ್ನು ನಾವೆಲ್ಲರೂ ಕೂಡ ಇವತ್ತು ಅದನ್ನು ನಾವು ಬಳಸ್ಕೊಂತಲೂ ಕೂಡ ಇದ್ದೀವಿ. ಇವತ್ತು ಏನ್ ಶ್ರೀಮಠ ಇವತ್ತು ಈ ಪರಮ ಪೂಜ್ಯರು ಸುಮಾರು ನಲವತ್ತಾರು ವರ್ಷಗಳಲ್ಲೇ ಕೂಡ ಇಡೀ ರಾಜ್ಯದ ಎಲ್ಲ ರೈತರ ಒಂದ್ ರೀತಿ ಭಾಗ್ಯ ದೇವರಾಗಿದ್ದಾರೆ. ಯಾಕೆಂದ್ರೆ ಎಲ್ಲ ರೈತರಿಗೂ ಕೂಡ ಒಂದು ನೀರಾವರಿ ವಿಚಾರ ಬಂದ್ರೆ ಇವತ್ತು ಸಿರಾ ತಾಲೂಕು ಅಷ್ಟೇ ಸೀಮಿತವಾಗಿಲ್ಲ, ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಇವತ್ತು ರೈತರು ಏನಾದ್ರೂ ಕೂಡ ಒಬ್ಬ ಮಠದ ಸ್ವಾಮೀಜಿಗಳನ್ನ ಇವತ್ತೊಂದು ಹೋರಾಟಕ್ಕೆ ಬಳಸ್ಕೊಳ್ತಾರೆ ಅಂದ್ರೆ ಅದು ನಮ್ಮ ಪರಮ ಪೂಜ್ಯರನ್ನ ಮಾತ್ರ. ನೋಡಿ, ಯಾವುದೇ ಒಂದು ನೀರಾವರಿಗೆ ಸಂಬಂಧಪಟ್ಟಂತಹ ಸಂದರ್ಭದಲ್ಲಿ ಎಲ್ಲಾದ್ರೂ ಕೂಡ ಪ್ರತಿಭಟನೆ ಆದ್ರೆ ಅದಕ್ಕೆ ನಮ್ಮ ಪರಮ ಪೂಜ್ಯರು ಕೂಡ ಅಲ್ಲಿ ಹಾಜರಿರ್ತಾರೆ. ಯಾಕೆಂದ್ರೆ ರೈತರ ಪರವಾಗಿ ನಾನು ನಿಲ್ತೇನೆ, ಆ ರೈತರಿಗೆ ನಾನು ಏನಾದ್ರೂ ಕೂಡ ಒಂದು ಶಕ್ತಿಯನ್ನ ತುಂಬ್ತೀನಿ, ಮತ್ತು ಏನು ಎಲ್ಲೆಲ್ಲಿ ಬಯಲುಸೀಮೆಯ ಪ್ರದೇಶಗಳಿಗೆ ನೀರನ್ನು ಹರಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಎಂಬ ಒಂದು ಒಂದು ಆ ಒಂದು ಅವರ ಕಲ್ಪನೆ ಇವತ್ತು ನಿಜಕ್ಕೂ ಕೂಡ ಯಶಸ್ವಿ ಆಗ್ತಾರೆ.
ನಾವು ರೈತರನ್ನ ಉಳಿಸುವಂತ, ರೈತರನ್ನ ಸಸ್ಟೈನಬಿಲಿಟಿ ಅವರಿಗೆ ತುಂಬುವಂತ, ಆ ಅವರ ಬೆನ್ನೆಲುಬನ್ನ ಗಟ್ಟಿಗೊಳಿಸುವಂತ ನಿರ್ಧಾರಗಳನ್ನ ಆ ಮಾಡದೇ ಇದ್ರೆ, ಅದನ್ನ ನಾವು ನೀರ್ ಕೊಡೋ ಮೂಲಕ ಆಗಿರ್ಬೋದು ಅಥವಾ ಬೆಂಬಲ ಬೆಲೆ ಕೊಡೋ ಮೂಲಕ ಆಗಿರ್ಬೋದು, ವೈಜ್ಞಾನಿಕ ಬೆಲೆ ಕೊಡೋ ಮೂಲಕ ಆಗಿರ್ಬೋದು, ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟ ಆಗ್ತದೆ. ಒಂದು ಪುಟ್ಟ ಇಸ್ರೇಲು ಆ ನೂರಾರು ಯುದ್ಧಗಳನ್ನ ಎದುರಿಸಿ ಆ ಜಗತ್ತಿಗೆ ನಾನು ಆ ಆಹಾರ ಪದಾರ್ಥಗಳನ್ನ ರಫ್ತು ಮಾಡ್ತೀನಿ, ಜಗತ್ತಿಗೆ ನಾನು ಕೃಷಿ ಕಲಿಸ್ತೀನಿ ಅಂತ ಹೊರಡ್ತದೆ ಅಂತ ಹೇಳಿದ್ರೆ ನಮ್ ಗತಿ ಏನು?
ನಾವು ಇವತ್ತೆಲ್ಲ ನಾವು ವ್ಯವಸಾಯವನ್ನ ಚಿದಾನಂದ ಅವರು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಕೂಡ, ಅಲ್ಲೂ ಕೂಡ ಅವ್ರು ಶಾಸಕರು, ಅಲ್ಲೆಲ್ಲ ಅವ್ರು ನೋಡಿದ್ದಾರೆ. ಅರ್ಧ ಇಂಚು ಕಾಲು ಇಂಚು ನೀರಿನಲ್ಲಿ ಆ ಎಷ್ಟು ಉತ್ಕೃಷ್ಟವಾದ ಹಣ್ಣು ತರಕಾರಿಗಳನ್ನ ಅವ್ರು ಬೆಳೀತಾರೆ, ರೇಷ್ಮೆ ಬೆಳೀತಾರೆ, ಹಾಲು ಉತ್ಪಾದನೆ ಅವರೇ ಮೊದಲು. ಅಂದ್ರೆ ನಾವು ಶ್ರಮ ಪಡ್ಲಿಕ್ಕೆ ತಯಾರಿಲ್ಲ. ನಾವು ನಾವು ಕಾಯಕವನ್ನ ನಂಬಿದ್ದೇವೆ, ಆದ್ರೆ ಕಾಯಕ ಮಾಡ್ಲಿಕ್ಕೆ ಸಿದ್ಧರಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಆ ಕೃಷಿಕ ವರ್ಗವನ್ನ, ಕೃಷಿಕ ವರ್ಗ ಅಂತ ಹೇಳಿದ್ರೆ ಎಲ್ಲಾ ಧರ್ಮ ಎಲ್ಲಾ ವರ್ಗದ ಜನಗಳು ನಾವೆಲ್ಲ ಸೇರಿಗಳು ಅದರಲ್ಲಿ. ಅದರಿಂದ ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ. ಅದು ಆ ವ್ಯವಸ್ಥೆ ರಾಜ್ಯದಾಗಿರ್ಬೋದು, ಕೇಂದ್ರದಾಗಿರ್ಬೋದು. ಅದರಿಂದ ನಮ್ಮಲ್ಲಿ ಆ ಜಾಗೃತಿ ಬರದೇ ಇದ್ರೆ ಆ ಮುಂದೆ ಆಹಾರ ಉತ್ಪಾದನೆಗೆ ಬಹಳ ದೊಡ್ಡ ಆಪತ್ತು ಬರ್ತದೆ. ಇದನ್ನ ವಿಶ್ವಸಂಸ್ಥೆ ಅವಾಗವಾಗ ಎಚ್ಚರಿಸ್ತಾ ಇದೆ ನಮ್ಗೆ. ಅದರಿಂದ ಎಲ್ಲಾ ರಾಷ್ಟ್ರಗಳು ಕೂಡ ಆಹಾರ ಉತ್ಪಾದನೆಗೆ ಹೆಚ್ಚು ಒತ್ತು ಕೊಡ್ಬೇಕಾಗ್ತದೆ. ಅದರಲ್ಲೂ ನಮ್ಮ ಆ ದೇಶ ಆಹಾರ ಉತ್ಪಾದನೆ ನಿಮ್ಗೆಲ್ಲ ಸ್ವಾವಲಂಬಿಗಳಾಗಿದ್ದೀವಿ ನಾವು. ಇನ್ನೊಂದ ನಾಲ್ಕೈದು ವರ್ಷ ಹೋದ್ರೆ ನಮ್ಮಲ್ಲೂ ಕೂಡ ಕೊರತೆ ಉಂಟಾಗ್ತದೆ. ಹಾಗಾಗಿ ಇಂಥ ಯೋಜನೆಗಳನ್ನ, ಅದು ಅಪ್ಪರ್ ಭದ್ರ, ಹೇಮಾವತಿ ಅಥವಾ ಎತ್ತಿನಹೊಳೆ, ಆ ಕಡೆ ಮೇಕೆದಾಟು, ಆ ಈ ಕುಮಾರಸ್ವಾಮಿ ಅವರು ಈಗ ಶಿಂಷಾ ಬ್ಯಾಕ್ ವಾಟರ್ ಇಂದ ಆ ರಾಮನಗರ ಮತ್ತು ಇನ್ ಕೆಲವು ಮಂಡ್ಯ ಜಿಲ್ಲೆ ಕೆಲವು ತಾಲೂಕುಗಳಿಗೆ ನೀರು ಕೊಡ್ಬೇಕು ಅಂತ ಒಂದು ಯೋಜನೆ ರೂಪಿಸಿ ಅದು ಆನ್ ಗೋಯಿಂಗ್ ನಡೀತಾ ಇದೆ. ಆ ಮತ್ತೆ ಹೇಮಾವತಿಯಿಂದ ಕೂಡ ರಾಮನಗರ ಜಿಲ್ಲೆಗೆ ನೀರ್ ತಗೊಂಡು ಹೋಗೋದು ಬಹಳ ದೊಡ್ಡ ವಿರೋಧಗಳ ಮಧ್ಯೆ ಕೂಡ ಅದ್ ನಡೀತಾ ಇದೆ. ನಾನು ಹೋದಾಗೆಲ್ಲ ಹೇಳ್ತಾ ಇರ್ತೀನಿ, ನಮ್ದು ಇಪ್ಪತ್ತೆರಡು ಇಪ್ಪತ್ಮೂರು ಟಿ ಎಂ ಸಿ ಜಿಲ್ಲೆಗೆ ನೀರ್ ಬರ್ಬೇಕಾದ್ರು ಆ ಇಪ್ಪತ್ತೆರಡು ಇಪ್ಪತ್ಮೂರು ಟಿ ಎಂ ಸಿ ನೀರನ್ನ ನಮ್ ಜಿಲ್ಲೆಗೆ ಕೊಟ್ಟು ಆಮೇಲೆ ನೀವೇನಾದ್ರೂ ಮಾಡ್ಕೊಳ್ಳಿ. ಈಗ ಹೋರಾಟ ಶುರುವಾಗಿದ್ದು ಕುಣಗಲ್ನಲ್ಲಿ. ಪಾಪ ವೈ ಕೆ ರಾಮಯ್ಯ, ಉಚ್ಚಮಾಸ್ತಿಗೌಡರು, ಆ ಅವರು ಆ ನ್ಯಾಷನಲ್ ಹೈವೇಗೆನೆ ಅಣೆಕಟ್ಟು ಕಟ್ಟಿ ಇದನ್ನ ತಡೆಗೋಡೆ ನಿರ್ಮಾಣ ಮಾಡಿ ಹೋರಾಟ ಮಾಡ್ಲಿಕ್ಕೆ ಶುರು ಮಾಡಿದವರು. ಅವರಿಂದ ಇವತ್ತು ನಾವೆಲ್ಲ ನೀರ್ ನೋಡ್ತಾ ಇದ್ದೀವಿ. ಶಿರಾದವ್ರು ನಮ್ದು ಅಲೋಕೇಶನ್ ಇಲ್ಲ, ನಮ್ದೆಲ್ಲ ಆ ಏನು ಯಾವ ಬೇಸಿನ್ ಇದು, ಕೃಷ್ಣಾ ಬೇಸಿನ್. ಹಾ ನಾವು ಕೃಷ್ಣಾ ಬೇಸಿನ್ ಇರೋರು. ಆ ಈ ರಂಗನಾಥಪ್ಪನವರು, ಈ ಜಯಚಂದ್ರ ಅವರು, ಈ ಮೂಡ್ಲಿಗಿರಿಯಪ್ಪನವ್ರು. ಮೂಡ್ಲಿಗಿರಿಯಪ್ಪ ಮೊದ್ಲು ಆ ಚಂದ್ರನವ್ರು, ನಮ್ ಚಂದ್ರನವ್ರು ಹೊರಟೋದ್ರು ಸೀನಣ್ಣವ್ರ ಜೊತೆ. ಅವ್ರನ್ನ ಪಾಪ ಕಾಲ್ನಡಿಗೆ ಮೂಲಕ ಕರ್ಕೊಂಡು ಹೋಗಿ ಸರ್ವೆ ಮಾಡಿಸುವಂತವ್ರು ಮೂಳಗಿರಿಯಪ್ಪನವ್ರು. ಇವರೆಲ್ಲರ ಹೋರಾಟದ ಆ ಫಲದಿಂದ ಆ ಇವತ್ತು ನಮ್ ತಾಲೂಕಿಗೆ ಹೇಮಾವತಿ ಬರಲಾಗಿದೆ. ಆ ಶಿರಾ ಜನ ನೀರು ಕುಡಿತಾ ಇದ್ದಾರೆ. ಮದ್ಲೂರು ಆ ಇವತ್ತು ಸುಮಾರು ಅಲ್ಲಿಂದ ಅಲ್ಲಿ ಬರೋಕೆ ಎಷ್ಟು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಕೆರೆ ಕುಂಟೆಗಳಿರ್ಬೋದಾ ಅಲ್ವಾ, ಕೆರೆ ಕಟ್ಟೆಗಳೆಲ್ಲ ಹಾ ದೊಡ್ಡ ದೊಡ್ಡ ಎಲ್ಲ ಅಲ್ಲಿ ಕೋಡಿ ಬಿದ್ಮೇಲೆ ಇಲ್ಲಿ ನೀರ್ ಬರ್ಬೇಕು ಅಲ್ವಾ ಅಣ್ಣ? ಹಾ ಅವ್ರು ಹೋಗಿ ಕಸ ಕ್ಲೀನ್ ಮಾಡ್ತಿರ್ತಾರ ಪಾಪ ನಮ್ ನರಸಿಂಹಮೂರ್ತಿ ಪ್ರತಿ ಸರಿ ಆ ಜೆ ಸಿ ಬಿ ಅವು ಇವು ತಗೊಂಡೋಗಿ ಬೇಗ ನೀರು ಬರ್ಲಿ ನಮ್ಮೂರಿಗೆ ಅಂತಲ್ಲ. ಆ ನಾನ್ ನೋಡ್ತಾ ಇರ್ತೀನಿ. ಆ ಬಹಳ ಅಭಿಮಾನ ಅವರಿಗೆ. ಆ ಬಹಳ ಕೆಲಸ ಮಾಡ್ತಾ ಇರ್ತಾರೆ ಆ ಊರಿನ ಪರವಾಗಿ. ಅದ್ರಲ್ಲೂ ಆ ಕೆರೆಗೆ ನೀರ್ ಬರ್ಬೇಕು ಅನ್ನುವಂಥದ್ದು ಬಹಳ ಇಂಟ್ರೆಸ್ಟ್ ಅವ್ರಿಗೆ. ಅಲ್ಲಿಗೆ ನೀರ್ ಬಂದ್ರೆ ನಮ್ಗಿನ್ನ ಜಾಸ್ತಿ ನಮ್ಮ ರಘುವೀರ ರೆಡ್ಡಿ ಅವ್ರು ಹೇಳ್ತಾರೆ, ಜಾಸ್ತಿ ಆಂಧ್ರದವ್ರಿಗೆ ಆ ಅನುಕೂಲ ಅಂತೇಳಿ. ರೊಳ್ಳೆ, ಈ ಅಗಳಿ ಅವ್ರಿಗೇನೆ ಜಾಸ್ತಿ ಸೀಪೇಜ್ ಬರುವಂತದ್ದು, ಬಾವಿಗಳೆಲ್ಲ ನೀರ್ ಬಂದಿದೆ. ಅದರಿಂದ ಯಾರಿಗಾದ್ರೂ ಉಪಯೋಗ ಆಗ್ಲಿ, ಒಬ್ರು ಉಪಯೋಗ ಆಗ್ತಾ ಇದೆಯಲ್ಲ ಅನ್ನುವಂಥದ್ದು ಬಹಳ ಮುಖ್ಯ. ಆ ಮತ್ತೆ ಈಗ ನಮ್ಮ ತಿಪ್ಪಣ್ಣವರು ಹೇಳ್ತಾ ಇದ್ರು, ಇಲ್ಲಿ ಕಾಮಗುಂಡಳ್ಳಿ ಕೆರೆಗೆ ನೀರ್ ಬಂದಿದೆ ಅಣ್ಣ, ಈ ಮುಂದೆ ಕೆರೆ.